ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ವಿಭಕ್ತಿ ಪ್ರತ್ಯಯಗಳು ವಿಭಕ್ತಿ ಪ್ರತ್ಯಯಗಳು ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಭಕ್ತಿ ಪ್ರತ್ಯಯಗಳು ಮೊದಲನೇದಾಗಿ ನಾಮ ಪ್ರಕೃತಿಯಲ್ಲಿ ಬರುವಂಥದ್ದು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ. ವಿಭಕ್ತಿ ಪ್ರತ್ಯಯಲ್ಲಿ ಹೂ, ಹಣ್ಣು, ಇಂದ, ಗೆ, ಈಕೆ, ಈಗೆ, ಕೆ, ದೆಸೆಯಿಂದ, ಅ, ಅಲ್ಲಿ. ಪದ ಶಾಲೆಯು ಶಾಲೆಯನ್ನು, ಶಾಲೆಯಿಂದ ಶಾಲೆಗೆ, ಶಾಲೆ ದೆಸೆಯಿಂದ, ಶಾಲೆಯು ಶಾಲೆಯಲ್ಲಿ. ಈ ಥರ ವಿಭಕ್ತಿ ಪ್ರತ್ಯಯಗಳನ್ನು ಬರೆಯೋದು. ಹೂ ಅಂದರೆ ಪ್ರಥಮ, ಹಣ್ಣು ಅಂದರೆ ದ್ವಿತೀಯ, ಇಂದ ಅಂದರೆ ತೃತೀಯ, ಚತುರ್ಥಿ ಅಂದರೆ ಗೆ, ಪಂಚಮಿ ಅಂದರೆ ದಸೆಯಿಂದ, ಷಷ್ಠಿ ಅಂದರೆ ಸಪ್ತಮಿಯ ಅಲ್ಲಿ. ಈ ಕಡೆ ಪದಗಳನ್ನು ಅಂದರೆ ಹೂ ಮತ್ತು ಪ್ರಥಮದಿಂದ ಆಚರಿಸ್ಬೇಕು. ಗೌರವಿಯು ದ್ವಿತೀಯ, ಗೌರಿ ಗೌರೈ ಗೌರಿಯನ್ನು ಅನ್ನು ಅಂತ ಐತ್ಲ ಅದಕ್ಕೆ. ತೃತೀಯ ಗೌರಿಯಿಂದ, ಚತುರ್ಥಿಗೆ ಅಂದರೆ ಗೌರಿಗೆ ಪಂಚಮಿ ಒಳಗೆ, ಪಂಚಮಿಗೆ ಗೌರಿಯ ದಸೆಯಿಂದ, ಷಷ್ಠಿಯಿಂದ ಗೌರಿಯು, ಸಪ್ತಮಿ ಗೌರಿಯಲ್ಲಿ. ಈ ವಿಡಿಯೋ ವಿಭಕ್ತಿ ಪ್ರತ್ಯಯಗಳ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.